ಸ್ನೇಹಿತರೆ, ನಾವು ಇಂದು ಸಿಂಗಾಪುರದಲ್ಲಿನ ದೈತ್ಯ ವೀಕ್ಷಣಾ ಚಕ್ರ ಮತ್ತು ಚೈನೀಸ್ ಟೆಂಪಲ್ ಅವೆರಡನ್ನು ನೋಡೋಣ. ಅದಕ್ಕಿಂತ ಮೊದಲೇ ಸಿಂಗಾಪುರ್ನಲ್ಲಿ ನಾವು ಈ ರೋಡಿಂದ ಆ ರೋಡ್ಗೆ ನಾವು ಪಾದಚಾರಿಗಳು ಕ್ರಾಸ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಈ ಎರಡು ನೋಡೋಂಥ ಸ್ಥಳವನ್ನು ನೋಡೋಣ.
ನೋಡಿ, ಇಲ್ಲಿ ಸಿಗ್ನಲ್ ಬಿದ್ದಿದೆ. ಈ ಸಿಗ್ನಲ್ಲು ಬೀಳ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆಮೇಲೆ ನಮ್ಮಲ್ಲೆಲ್ಲ ಜೀಬ್ರಾ ಕ್ರಾಸಿಂಗ್ ಇರುತ್ತೆ ರೋಡ್ ಕ್ರಾಸ್ ಮಾಡಲಿಕ್ಕೆ. ಇಲ್ಲಿ ಆ ಥರ ಏನಿಲ್ಲ. ಅಲ್ಲಿ ಸಿಗ್ನಲ್ ನಾವು ರೋಡ್ ಪಾಸ್ ಮಾಡಲಿಕ್ಕೆ ಸಿಗ್ನಲ್ ಬಿದ್ದರೆ ಮಾತ್ರ ವೆಯ್ಟ್ ಮಾಡಿ ಹೋಗ್ಬೋದು. ಇಲ್ಲ ನನಗೆ ಅರ್ಜೆಂಟ್ ಇದೆ ಅಂತಂದರೆ ಇಲ್ಲಿ ಒಂದು ಸ್ವಿಚ್ ಇದೆ. ಈ ಸ್ವಿಚ್ಚನ್ನು ಒತ್ತಿದ್ರೆ ತಕ್ಷಣ ನಮಗೆ ಇಲ್ಲಿಂದ ಅಲ್ಲಿಗೆ ರೋಡ್ ಕ್ರಾಸ್ ಮಾಡಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಬಟನ್ ಒತ್ತಿದ್ರು ರೋಡ್ ಕ್ರಾಸ್ ಮಾಡಬೇಕಾಗಿತ್ತು, ಬಟನ್ ಒತ್ತಿದ್ದಕ್ಕೆ ಅವ್ರಿಗೆ ದಾರಿ ಮಾಡಿಕೊಡ್ತು. ಈಗ ಅವರು ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸಿಂಗಾಪುರದಲ್ಲಿನ ಫ್ಲೈಯರ್ ಅಂದರೆ ಸಿಂಗಾಪುರದಲ್ಲಿನ ದೈತ್ಯ ವೀಕ್ಷಣಾ ಚಕ್ರ. ಈ ಚಕ್ರವು ನೂರ ಅರವತ್ತೈದು ಮೀಟರ್ ಎತ್ತರ ಮತ್ತು ನೂರ ಐವತ್ತು ಮೀಟ್ರು ಅಗಲವನ್ನು ಹೊಂದಿದೆ. ಇದು ಅಗಾಧ ಗಾತ್ರದ ಕ್ಯಾಪ್ಸಲ್ಗಳನ್ನು ಹೊಂದಿದ್ದು ಮತ್ತು ಇಪ್ಪತ್ತೆಂಟು ಪ್ರಯಾಣಿ ಪ್ರಯಾಣಿಕರನ್ನು ಕೂಡಿಸಿ ಸಾಗಿಸಬಲ್ಲದು. ಆಮೇಲೆ ಇದು ತುಂಬ ಸುರಕ್ಷಿತ ಕೂಡ. ಒಂದು ತಿರುವಿಕೆಯು ನಿಮಗೆ ನಗರದ ಹಲವು ಪ್ರಮುಖ ಸ್ಥಳಗಳನ್ನು ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಅದ್ಭುತ ನೋಟವನ್ನು ತೋರಿಸುತ್ತದೆ ಮತ್ತು ಇದಕ್ಕೆ ಸುಮಾರು ಅರ್ಧ ಗಂಟೆ ಕಾಲ ತೆಗೆದುಕೊಳ್ಳುತ್ತದೆ. ಚಕ್ರದಲ್ಲಿನ ಪ್ರತಿಯೊಂದು ಕ್ಯಾಪ್ಸಲ್ ತುಂಬ ಸುರಕ್ಷಿತ ಮತ್ತು ಸ್ಥಿರವಾಗಿರುತ್ತದೆ. ಇದನ್ನು ಎರಡು ಸಾವಿರದ ಎಂಟರಲ್ಲಿ ತೆರೆಯಲಾಯಿತು. ಫ್ಲೈಯರ್ ಪ್ರಸಿದ್ಧ ಲಂಡನ್ ಐಗಿಂತ ಮೂವತ್ತು ಮೀಟರ್ ಎತ್ತರದಲ್ಲಿದೆ. ಈ ಒಂದು ವೀಕ್ಷಣಾ ದೈತ್ಯ ವೀಕ್ಷಣಾ ಚಕ್ರದಲ್ಲಿ ಕೂತ್ಕೊಂಡು ನಾವು ಸಿಂಗಾಪುರವನ್ನು ಪೂರ್ಣವಾಗಿ ನಗರದ ಸುಂದರತೆಯನ್ನು ಸವಿಯಬಹುದಾಗಿದೆ. ಸ್ನೇಹಿತರೆ, ಇದು ಚೈನಾ ಟೆಂಪಲ್. ಸಿಂಗಾಪುರ್ನಲ್ಲಿರುವ ಚೈನಾ ಟೌನ್ನಲ್ಲಿ ಈ ದೇವಸ್ಥಾನ ಇದೆ. ಇದು ಸುಮಾರು ಶತಮಾನಗಳ ಹಿಂದೆಯೇ ಕಟ್ಟಲಾಗಿದೆ. ಈ ಹಿಂದೆ ಇಲ್ಲಿನ ರಾಜ ಜನಗಳ ಯೋಗಕ್ಷೇಮವನ್ನು ತುಂಬ ಚೆನ್ನಾಗಿ ನೋಡಿದ್ರಿಂದ ಅವನ ಮರಣ ನಂತರ ಇಲ್ಲಿನ ಜನಗಳು ಅವನ ಮೂರ್ತಿಯನ್ನು ಸ್ಥಾಪಿಸಿ ಇದೊಂದು ದೇವಸ್ಥಾನವನ್ನಾಗಿ ಮಾಡಿದ್ರು. ತದನಂತರದಲ್ಲಿ ಗೌತಮ ಬುದ್ಧ ರವರ ಮೂರ್ತಿಯನ್ನು ಕೂಡ ಇಲ್ಲಿ ಸ್ಥಾಪಿಸಿದ್ದಾರೆ. ಇದು ಇದು ಚೈನಾ ಟೆಂಪಲ್ ಅಂತಲೇ ಫೇಮಸ್ಸು. ಈ ದೇವಸ್ಥಾನದ ಒಂದು ವಿಶೇಷ ಅಂದರೆ ಇದು ಪೂರ್ಣವಾಗಿ ಕಟ್ಟಿಗೆಯಿಂದಲೇ ಕಟ್ಟಿದ್ದಾರೆ. ಎಲ್ಲೂ ಕೂಡ ಒಂದು ಮೊಳೆಯನ್ನು ಕೂಡ ಉಪಯೋಗಿಸಿಲ್ಲ ಅಂತ ಹೇಳಿ ಇಲ್ಲಿನ ಜನಗಳಿಂದ ಪಡೆದ ಮಾಹಿತಿ.
ನನ್ನ ಮುಂದಿನ ವಿಡಿಯೋಗಳನ್ನು ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನನ್ನು ಒತ್ತಿ, ತಪ್ಪದೇ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಬಟನನ್ನು ದಯವಿಟ್ಟು ಒತ್ತಿ. ಧನ್ಯವಾದಗಳು.